ನಮಸ್ಕಾರ ಫ್ರೆಂಡ್ಸ್, ಕನ್ನಡ ಮೋಟೋ ವೆಬ್ಗೆ ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಇವತ್ತು ಬಂದಿರೋ ಉದ್ದೇಶ, ನಿಮ್ಗೆ ಯಾವುದೇ ಥರ ಬೈಕ್ ರಿವ್ಯೂ ಆಗಲಿ ಕಾರ್ ರಿವ್ಯೂ ಆಗಲಿ ಕೊಡೋಕ್ಕೆ ಬಂದಿಲ್ಲ. ಸೊ ಬದಲಾಗಿ ನಾನು ನಮ್ಮದು ಒಂದು ಸಿಯಾಜ್ ಕಾರ್ ಇದೆ, ಸೊ ಅದನ್ನು ಮಾಂಡವಿ ಶೋರೂಮಲ್ಲಿ ಬಿಟ್ಟಿದ್ದೀನಿ ಸರ್ವಿಸ್ಗೆ ಅಂತ. ಅದ್ರದ್ದು ಕಾಸ್ಟ್ ಎಷ್ಟಾಗಿದೆ, ಎಸ್ಟಿಮೇಷನ್ ಎಷ್ಟಾಗಿದೆ, ಮತ್ತು ಅದರಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು ಅಂತ ಪ್ರತಿಯೊಂದು ನಿಮ್ಗೆ ಡೀಟೇಲ್ಸು ಕೊಡ್ತೀನಿ. ಮತ್ತು ಶೋರೂಮ್ ರೆಸ್ಪಾನ್ಸ್ ಹೇಗಿತ್ತು ಪ್ರತಿಯೊಂದು ನಿಮ್ಗೆ ಕೊಡ್ತೀನಿ. ಸೊ ಬನ್ನಿ ಹೋಗೋಣ. ಸಾರಿ ಫ್ರೆಂಡ್ಸ್, ಇನ್ನೊಂದು ವಿಚಾರ ಹೇಳೋದು ಮರ್ತೋದೆ. ಏನು ಅಂತಂದರೆ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಇದರಿಂದ ನಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಸನ್ನ ಮಾಡೋದಕ್ಕೆ ಎನರ್ಜಿ ಬೂಸ್ಟ್ ಆಗುತ್ತೆ, ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಮಸ್ಕಾರ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನಮ್ಮ ಕಾರ್ನ ಸರ್ವಿಸಿಗೆ ಬಿಟ್ಟಿದ್ವಲ್ಲ, ಈಗ ಅದನ್ನು ಡೆಲಿವರಿ ತಗೊಳ್ಳೋದಕ್ಕೆ ಬಂದಿದ್ದೀವಿ. ಸೊ ಯಾವ್ಯಾವ ಥರ ನಮ್ಮ ಕಾರ್ಗೆ ಸರ್ವಿಸ್ ಮಾಡಿಕೊಡ್ತಾರೆ ಇವರು ಮಾಂಡವಿ ಶೋರೂಮಿಂದ ಅಂತ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೊಡ್ತೀನಿ, ಬನ್ನಿ ಹೋಗೋಣ. ಈಗ ನಮ್ಮ ವೆಹಿಕಲ್ಲು ಆಚೆಗೆ ತಗೊಬಂದಿದ್ದಾರೆ, ಏನೇನು ರೆಡಿ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ನಮ್ಮ ಫಸ್ಟ್ ಆಫ್ ಆಲು ನಮ್ಮ ವೆಹಿಕಲ್ಲು ಏನು ಪ್ರಾಬ್ಲಮ್ ಆಗಿತ್ತು ಅಂತಂದರೆ, ಕೂಲೆಂಟು ಲೀಕೇಜ್ ಆಗ್ತಾಯಿತ್ತು. ಲೀಕೇಜ್ ಆಗ್ತಾ ಇರೋದ್ರಿಂದ ಏನಾಗಿತ್ತು ಅಂತಂದರೆ, ಫುಲ್ಲು ಹೀಟ್ ಆಗೋಗಿ, ಟೆಂಪರೇಚರ್ ಹೀಟಾಗಿ, ಸೊ ಕೂಲೆಂಟ್ ಅನ್ನೋದು ಇಂಜನ್ ಒಳಗಡೆ ಸೇರಿಕೊಂಡು ಇಂಜನ್ ಆಯಿಲು ಮತ್ತು ಕೂಲೆಂಟು ಎರಡು ಮಿಕ್ಸ್ ಆಗೋಗಿ ಹೆಡ್ ಗ್ಯಾಸ್ಕೆಟ್ಗೆ ತೊಂದರೆ ಕೊಡ್ತು, ಅಂದರೆ ಪ್ರಾಬ್ಲಮ್ ಆಯಿತು. ಸೊ ಪ್ರಾಬ್ಲಮ್ ಆಗಿರೋದ್ರಿಂದ ಏನಾಯಿತು, ಶೋರೂಮ್ವರೆಗೂ ಟವ್ ಮಾಡ್ಕೊಂಡ್ಬಂದ್ವಿ. ಟವ್ ಮಾಡ್ಕೊಂಡು ಬಂದಾದಮೇಲೆ ಅವ್ರನ್ನ ಏನಾಗಿತ್ತು ಸರ್ ಇದು ಪ್ರಾಬ್ಲಮ್ ಏನಾಗಿದೆ ನೋಡಿ ಅಂತ ಕೊಟೇಶನ್ ಕೇಳಿದ್ವಿ. ಸೊ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತೆಂಟರಿಂದ ನಲ್ವತ್ತು ಸಾವಿರ ಆಗ್ಬೋದು ಸರ್ ಅಂತ ಹೇಳಿದ್ರು. ಆಮೇಲೆ ಒಂದು ಕೊಟೇಶನ್ ಕೊಟ್ಟಾದಮೇಲೆ ಅವರು ಈಗ ಸರ್ವಿಸೆಲ್ಲ ಆದಮೇಲೆ ಒಂದು ಕೊಟೇಶನ್ ಕೊಟ್ಟಿದ್ದಾರೆ, ನಲ್ವತ್ತೇಳು ಸಾವಿರ ಆಗಿದೆ ಅಂತ. ಸೊ ಪರವಾಗಿಲ್ಲ, ನಮಗೆ ಇಂಜನ್ ಕರೆಕ್ಟಾಗಿ ನೀಟಾಗಿ ಕೆಲಸ ಮಾಡಿದರೆ ಸಾಕು. ಸೊ ನಾವು ಅವ್ರು ಏನೋ ಚೇಂಜ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಇಂಜನ್ ಹೆಡ್ ಗ್ಯಾಸ್ಕಿಟ್ ಅಂತಾರೆ. ಇದನ್ನು ಪೂರ್ತಿ ರೀಪ್ಲೇಸ್ ಮಾಡಿದ್ದಾರೆ, ಪೂರ್ತಿ ರೀಪ್ಲೇಸ್ ಮಾಡಿದ್ದಾರೆ. ನೆಕ್ಸ್ಟು ನಮಗೆ ಇಂಜನ್ ಆಯಿಲ್ ಚೇಂಜ್ ಮಾಡಿಕೊಟ್ಟಿದ್ದಾರೆ. ಇಂಜನ್ ಆಯಿಲ್ ಚೇಂಜ್ ಮಾಡಿಕೊಟ್ಟು ಅವರು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರು ಟ್ರಯಲ್ ಹೋಗಿದ್ದಾರೆ.
ಎಲ್ಲ ಇಂಜನ್ ಕರೆಕ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ನಾವೊಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರು ಟ್ರೈಲ್ ಹೋದರೆ ನಮಗೂ ಏನು ಮಾಡಿದ್ದಾರೆ ಕೆಲಸ ಅನ್ನೋದು ನಮಗೂ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಈಗ ಒಂದು ಟ್ರೈಲ್ ಹೋದರೆ ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ಅಂತ ಚೆಕ್ ಮಾಡೋಣ ಬನ್ನಿ. ಸೊ ಶೋರೂಮ್ ಕಡೆಯಿಂದ ಇಪ್ಪತ್ತು ಕಿಲೋಮೀಟ್ರನ್ನ ಡ್ರೈವ್ ಮಾ ಡ್ರೈವ್ ಮಾಡಿ ಅವರು ಏನೇನೆಲ್ಲ ನಾವು ರೆಡಿ ಮಾಡಿದ್ದೀವಿ ಅಂತ ಅವ್ರು ಚೆಕ್ ಮಾಡಿದ್ದಾರೆ. ಸೊ ನಾವು ಮಾಡಬೇಕಾಗಿರೋದು ಈಗ ಹತ್ತು ಕಿಲೋಮೀಟ್ರು ಇಲ್ಲ ಅಟ್ಲೀಸ್ಟ್ ಒಂದು ಹದಿನೈದು ಕಿಲೋಮೀಟ್ರು ನಾವು ಒಂದು ಡ್ರೈವ್ ಹೋದರೆ ನಮಗೆ ಏನು ಮಾಡಿದ್ದಾರೆ ಕೆಲಸ ಅನ್ನೋದು ನಮಗೂ ಗೊತ್ತಾಗುತ್ತೆ. ಆವಾಗ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಶೋರೂಮ್ ಕಡೆಯಿಂದನೂ ಟ್ರಸ್ಟ್ ಇರುತ್ತೆ. ಸೊ ನಾವು ಸರ್ವಿಸ್ಗೆ ಇಂಥ ಕಡೆ ಬಿಟ್ಟಿದ್ದೀವಪ್ಪ, ಚೆನ್ನಾಗಿ ಮಾಡಿದ್ದಾರೆ ಕೆಲಸ ಅಂತ. ಸೊ ಈಗ ನಾವೊಂದು ಟೆಸ್ಟ್ ಡ್ರೈವ್ಗೆ ಹೋದರೆ ಏನೇನು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ. ಟ್ರಯಲ್ಗೆ ಅಂತ ವೆಹಿಕಲ್ ತೊಗೊಂಡಾದ್ಮೇಲೆ ಮುಂದೆ ಏನಾಯಿತು ಅಂತ ನೀವೇ ನೋಡಿ. ಸರ್, ಸರ್ವಿಸ್ ಎಲ್ಲ ಆದರೂ ಯಾಕೆ ಎರಡನೇ ಗೇರಲ್ಲಿ ಪಿಕಪ್ ತಗೊತಾ ಇಲ್ಲ ಅಂದಿದ್ದಕ್ಕೆ ಅವ್ರು ಉತ್ತರ ಕೊಟ್ಟಿದ್ದು ಇದೇ ಥರ.
ಓಡ್ಬೇಕು ಸರ್ ಇನ್ನೂ. ಇದು ತೌಸಂಡ್ ಕಿಲೋಮೀಟ್ರ್ ಆದಮೇಲೆ ನಿಮ್ಗೆ ಇದಾಗುತ್ತೆ.
ಮತ್ತೆ ಸಾವಿರ ಕಿಲೋಮೀಟ್ರಿಗೆ ಆಯಿಲ್ ಚೇಂಜ್ ಮಾಡಿಸ್ಕೋಬೇಕಾ?
ಆಯಿಲ್ ಚೇಂಜ್ ಮಾಡಿ. ಹ್ಞೂ, ಕೂಲೆಂಟ್ ಟೈಮ್
ಕೂಲೆಂಟ್ ಏನು ಬೇಡವಾ ಅವಾಗ? ಅವ್ರು ಹೇಳೋ ಪ್ರಕಾರ ಸಾವಿರ ಕಿಲೋಮೀಟ್ರ್ ಓಡಿಸಿದ್ದಾದಮೇಲೆ ಆಯಿಲ್ ಚೇಂಜು ಮತ್ತು ಆಯಿಲ್ ಫಿಲ್ಟ್ರ್ ಚೇಂಜ್ ಮಾಡಿಸಿ ಗಾಡಿ ಓಡಿಸೋದ್ರಿಂದ ಪಿಕಪ್ ಆಟೋಮೆಟಿಕ್ಕಾಗಿ ನಮಗೆ ರೈಸ್ ಆಗಿರುತ್ತೆ ಮತ್ತು ಮೊದಲಿನ ಥರನೇ ಮೈಲೇಜ್ ಕೂಡ ಬರುತ್ತೆ ಅಂತ ಅರ್ಥ ಆಯಿತು.
ಚೆಕ್ ಮಾಡೋಕೆ ಹೇಳಿ, ಏನು ಕಡಿಮೆ ಆಗಿದೆ
ಸರ್, ಫ್ಯೂಚರಲ್ಲಿ ಈ ಥರ ಮತ್ತೆ ರಿಪೇರ್ ಬರಬಾರ್ದು ಅಂತಂದರೆ ಏನು ಮಾಡ್ಬೇಕು ಸರ್ ಅಂತ ನಾನು ಕೇಳಿದಾಗ ಅವರು ಕೊಟ್ಟಿದ್ದ ಉತ್ತರ ಇದೆ.
ಬಂತು ಅಂದರೆ ಗಾಡಿ ಓಡಿಸ್ಬಾರ್ದು, ಒಂದ್ಸತಿ ಚೆಕ್ ಮಾಡಬೇಕು ಮೀಟ್ರಲ್ಲಿ
ಹಾಂ, ಹೌದು. ನಮಗೆ ಈ ಥರ ಸಿಚುವೇಶನ್ ಮತ್ತೆ ಬರಬಾರ್ದು ಅಂತಂದರೆ ಟೆಂಪರೇಚರ್ ನೋಡಿಕೊಂಡು ವೆಹಿಕಲ್ನ ರನ್ ಮಾಡಿ ಸರ್. ನಿಮಗೆ ಮೀಟ್ರಲ್ಲಿ ಏನಾದರೂ ಟೆಂಪರೇಚರ್ ಹೈ ತೋರಿಸ್ತಾ ಇದ್ದರೆ ನೀವು ಗಾಡಿ ತೆಗೆಯೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು.
ಆಗಲಿ, ನಿಮ್ಮ ಇದೆ ಅಂತಲ್ಲ, ಯಾವ ವೆಹಿಕಲ್ ಆದರೂ
ಹಾಂ, ನೀರು ಹಾಕ್ಕೊಂಡು ಓಡಿಸ್ತಾರಲ್ಲ ಆವಾಗ ಅದು ಅದು ಆ ಥರನೂ ಮಾಡಬಾರ್ದಾ?
ನೀರು ಟೆಂಪ್ರವರಿ ನೀವು ವರ್ಕ್ಶಾಪ್ ತನಕ ನೀರು ಹಾಕೊಂಡು ಓಡಿಸಿ, ಏನಾಗಲ್ಲ.
ಹಾಂ, ಇಲ್ಲ ಡಿಸ್ಟಿಲ್ಡ್ ವಾಟರ್ ಹಾಕ್ಕೊಂಡ್ರು ನಡೆಯುತ್ತಲ್ವ?
ಹಾಕ್ಬೋದು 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 ಏನು
ಇಂಥ ಟೈಮಲ್ಲಿ ವಾಟ್ರ್ ಯೂಸ್ ಮಾಡ್ಬೋದಾ ಬೇಡವಾ ಅಂತ ಕೇಳಿದಾಗ ಅವರು ಸರ್ ವಾಟ್ರ್ ಆದರೂ ಯೂಸ್ ಮಾಡಿ, ಇಲ್ಲ ಡಿಸ್ಟಿಲ್ಡ್ ವಾಟ್ರ್ ಯೂಸ್ ಆದರೂ ಯೂಸ್ ಮಾಡಿ, ಆದರೆ ಅದು ಬರೀ ಟೆಂಪ್ರವರಿ ಅಷ್ಟೇ ಯೂಸ್ ಆಗುತ್ತೆ ಅಂತ ಅವ್ರು ಹೇಳಿದ್ರು.
ನಾನು ಸ್ವಲ್ಪ ದೂರ ಟ್ರಯಲ್ ತಗೊಂಡಿದ್ದಾದಮೇಲೆ ನಮ್ಮ ಮಾವವ್ರಿಗೂ ಕೊಟ್ಟೆ ವೆಹಿಕಲ್ನ, ನೀವೊಂದ್ಸರಿ ಓಡಿಸಿ ನೋಡಿ ಅಂತ. ಮಾವ ಡ್ರೈವಿಂಗ್ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ಸು ಟೈಟಾಗಿ ಇಟ್ಕೊಂಡಿದ್ರು. ಸೊ ಫ್ರೆಂಡ್ಸ್, ಈಗ ನಾವು ಟ್ರಯಲ್ ಹೋಗಿ ಬಂದ್ವಿ ನಮ್ಮ ವೆಹಿಕಲ್ನ ತಗೊಂಡು. ಸೊ ಅಂದಾಜು ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರ್ ಅನ್ನೋದು ನಾವು ವೆಹಿಕಲ್ಲು ಟ್ರಯಲ್ಗೆ ತಗೊಂಡೋಗಿದ್ವಿ. ಮೊದಲಕ್ಕಿಂತ ಇವಾಗ ಸ್ವಲ್ಪ ಪಿಕಪ್ ಕಮ್ಮಿ ಆಗಿದೆ ಅಂತ ನನಗೆ ಫೀಲ್ ಆಯಿತು. ನೆಕ್ಸ್ಟು ಅದಾದಮೇಲೆ ಅವ್ರು ಹೇಳಿದ್ದು, ಸಾವಿರ ಕಿಲೋಮೀಟ್ರ್ ಆದಮೇಲೆ ಇಂಜನ್ ಆಯಿಲು ಮತ್ತು ಆಯಿಲ್ ಫಿಲ್ಟ್ರು ಚೇಂಜ್ ಮಾಡಿಸ್ಕೊಳ್ಳಿ. ಸಾವಿರ ಕಿಲೋಮೀಟ್ರ್ ಓಡಿಸಿದ್ದಾದ್ಮೇಲೆ ನಿಮಗೆ ಇಂಜನ್ ಅನ್ನೋದು ನೀಟಾಗಿ ಸೆಟಪ್ ಆಗುತ್ತೆ ಮತ್ತು ಪಿಕಪ್ಪು ಮೊದಲಿನ ಥರನೇ ನಾರ್ಮಲಾಗಿ ಸಿಗುತ್ತೆ ಅಂತ ಅವ್ರು ಹೇಳಿದ್ರು. ಸೊ ನಾವು ಸಾವಿರ ಕಿಲೋಮೀಟ್ರ್ ಆದಮೇಲೆ ನಿಮಗೆ ಇನ್ನೊಂದು ವೀಡಿಯೋ ಮಾಡಿ ಖಂಡಿತ ನಿಮಗೆ ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ. ಈಗ ನಮ್ಮ ವೆಹಿಕಲ್ಲು ಮತ್ತೆ ಒಳಗಡೆ ಶೋರೂಮ್ ಒಳಗಡೆ ಬಿಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮಗೆ ವೆಹಿಕಲ್ ಓಡಿಸ್ತಾ ಇರಬೇಕಾದ್ರೆ ಬ್ರೇಕ್ ಸ್ವಲ್ಪ ಕಮ್ಮಿ ಇದ್ದಾಗ ನಂಗೆ ಅನಿಸ್ತು. ಸೊ ಅದರಿಂದ ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ನಾನು ಅವ್ರಿಗೆ ಹೇಳಿದಾಗ ಅವರು ಸರಿ ಸರ್ ನಾವು ಮಾಡ್ಕೊಡ್ತೀವಿ ಅಂತೇಳಿ ಶೋರೂಮ್ ಒಳಗಡೆ ತೊಗೊಂಡು ಹೋಗಿದ್ದಾರೆ ಸರ್ವಿಸ್ಗೆ. ಸೊ ಮತ್ತೆ ಬಂದಾದಮೇಲೆ ನಾವು ಇನ್ನು ಎಲ್ಲ ಕಂಪ್ಲೇಂಟ್ಸು ಆಲ್ರೆಡಿ ಹೇಳಿದ್ದೀವಿ. ಸೊ ಅವರು ಯಾವ ಥರ ನೀವು ಗಾಡಿನ ಮೇಂಟೈನ್ ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ. ಸೊ ಅದಕ್ಕೆ ತಕ್ಕಂತೆ ನಾವು ಕರೆಕ್ಟಾಗಿ ಗಾಡಿ ಮೇಂಟೈನ್ ಮಾಡ್ತೀವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಸಂಚಿಕೆ, ನಮ್ಮ ವೆಹಿಕಲ್ನ ಸರ್ವಿಸ್ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಎಲ್ರಿಗೂ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡಿದ್ಮೇಲೆ ವೆಹಿಕಲ್ ಆಚೆಗೆ ಬಂತು ಶೋರೂಮಿಂದ. ಅಲ್ಲಿಂದ ವೆಹಿಕಲ್ ತಗೊಂಡು ಸೀದಾ ಮನೆ ಕಡೆ ಹೋದ್ವಿ.